ಚನ್ನಪಟ್ಟಣದಲ್ಲಿ ನಾವು ಗೆದ್ದೇ ಗೆಲ್ತೀವಿ. ಕಾಂಗ್ರೆಸ್ ಕಾಂಗ್ರೆಸ್ಗೆ ಒಳ್ಳೆ ವಾತಾವರಣ ಇದೆ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಮಾಡಿರತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಜನಪರ ಕಾಳಜಿ ಮತ್ತೆ ಗ್ಯಾರಂಟಿ ಯೋಜನೆ ಎಲ್ಲ ಹೆಣ್ಮಕ್ಳುಗಳು ಮತ್ತೆ ವಿದ್ಯಾರ್ಥಿಗಳೆಲ್ಲ ಬಹಳ ಪ್ರೀತಿಯಿಂದ ಆಧಾರದಿಂದ ಸ್ವಾಗತವನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ. ಎಲ್ಲ ಕಡೆ ಒಳ್ಳೆ ವಾತಾವರಣ ಇದೆ. ಕಾಂಗ್ರೆಸ್ ನೂರಕ್ಕೆ ನೂರು ಪರ್ಸೆಂಟ್ ನಾವು ಗೆದ್ದೇ ಗೆಲ್ತೀವಿ.
ಮೂರು ಚುನಾವಣೆ ಪ್ರತಿಷ್ಠೆ ಕಣವಾಗಿದೆ ಸರ್ ಇವತ್ತು.
ಮೂರು ಚುನಾವಣೆಯಲ್ಲಿ ಮೂರಕ್ಕೆ ಮೂರು ಗೆದ್ದೇ ಗೆಲ್ತೀವಿ.
ಸರ್, ಅವರು ಮೈತ್ರಿ ಆಗಿದ್ರೆ ಇದರಿಂದ ಏನು ಎಫೆಕ್ಟ್ ಆಗಲ್ವಾ ಕಾಂಗ್ರೆಸ್ ಪಕ್ಷಕ್ಕೆ?
ಮೈತ್ರಿ ಮೈತ್ರಿ ಎಲ್ಲ ಬಿಚ್ಕೊಂಡು ಹೋಗಾಯ್ತು. ಮೈತ್ರಿ ಬಿಚ್ಕೊಂಡು ಹೋಗಿರೋದು ಇಲ್ಲೇ ಇಲ್ಲೇ ಸ್ಟಾರ್ಟ್ ಆಗೋಯ್ತು. ಎಲ್ಲಿ ಹೇಳ್ರೆ ಚನ್ನಪಟ್ಟಣದಲ್ಲಿ ಸ್ಟಾರ್ಟ್ ಆಯ್ತು ಆಲ್ರೆಡಿ. ಯೋಗೇಶ್ವರ್ ಅವ್ರ ಜೊತೆ ಎಲ್ಲ ಬಿಜೆಪಿ ಕಾರ್ಯಕರ್ತರು ಬಂದ್ರು. ಪಾಪ ಜೆ ಡಿ ಎಸ್ ಅವರು ಅಲ್ಲೊಂದು ಇಲ್ಲೊಂದು ಸುಮ್ಮನೆ ಓಡಾಡ್ಕೋತಾವ್ರೆ, ನಮ್ಮ ಪಕ್ಷ ಇದೆ ಅಂತ ತೋರ್ಸ್ಕೊಳ್ಳೋಕೋಸ್ಕರ ಓಡಾಡ್ತಾ ಇದ್ದಾರೆ.
ಚನ್ಪ
ಮತದಾರರಿಗೆ ಏನು ಹೇಳ್ತೀರಾ ಸರ್?
ಮತದಾರರಿಗೆ ಒಂದು ಸವಿನಯವಾದ ಮನವಿ ಏನಂದ್ರೆ, ಈಗಾಗ್ಲೇ ಪಾಪ ಅಭ್ಯರ್ಥಿ ಅವರ ತಾತ ನಮ್ಮ ಕಾಂಗ್ರೆಸ್ ಪಕ್ಷದ ಸಹಾಯ ಪಡ್ಕೊಂಡು ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಅವರಪ್ಪ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಅದೇ ರೀತಿ ಅವ್ರ ದೊಡ್ಡಪ್ಪ ಶಾಸಕರಾಗಿದ್ದಾರೆ. ಅವರ ಸೋದರ ಒಬ್ಬ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಅಭ್ಯರ್ಥಿಯ ಸೋದರ ಮಾವ ಬಂದು ಎಂ ಪಿ ಆಗಿದ್ದಾರೆ. ಆದ್ರಿಂದ ದಯಮಾಡಿ ಬಡವ್ರ ಮಗ ಒಬ್ರು, ಸಾಮಾನ್ಯ ಜನರ ಮಗ, ಎಲ್ಲಾ ಕಡೆನೂ ಆ, ಒಳ್ಳೆ ಹೆಸರು ಮಾಡಿರತಕ್ಕಂಥವ್ರು, ಆಧುನಿಕ ಭಗೀರಥ ಅಂತ ಹೆಸರು ಪಡೆದಿರೋರು, ಜನಪರ ಕಾಳಜಿ ಇರತಕ್ಕಂಥ ಯೋಗೇಶ್ವರ್ ಅವ್ರನ್ನ ಆರ್ಸಿ ಅಂತ ಮತದಾರರಲ್ಲಿ ಮನವಿ ಮಾಡ್ತೀನಿ.
ದೇವೇಗೌಡರು ರೋಷಾವೇಶವಾಗಿ ಮತದಾರನ ಸೆಳೀತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಇಲ್ಲೇ ಬೀಳ್ಬಿಟ್ಟಿದ್ದಾರೆ ದೇವೇಗೌಡರು
ದೇವೇಗೌಡರು ದೇವೇಗೌಡರು ದೇವೇಗೌಡರು ಇಲ್ಲೇ ಬೀಡು ಬಿಡಕ್ಕೆ ಒಂದು ಕಾರಣನೂ ಇದೆ.
ಇಳಿ ವಯಸ್ಸಿನಲ್ಲೂ ಕೂಡ.
ಯಾಕೆ ಅಂದ್ರೆ ದೇವೇಗೌಡರು ಇಲ್ಲಿ ಬೀಡು ಬಿಡಕ್ಕೆ ಏನ್ ಕಾರಣ ಅಂತಂದ್ರೆ, ಇದು ಬೆಂಗಳೂರಿಗೆ ಹತ್ರ ಇದೆ. ಅವ್ರು ನೋಡಿ ಆ ಕಡೆ ಎಲ್ಲ ಸಂಡೂರಲ್ಲೂ ಚುನಾವಣೆ ನಡೀತಾ ಇದೆ, ಅಲ್ಲೋಗಲ್ಲ. ಆಮೇಲಿಂದ ಇದ್ರಲ್ಲೂ ಗೊತ್ತಾಗುತ್ತೆ ಕುಟುಂಬ ರಾಜಕಾರಣ, ಮೊಮ್ಮಗ ಗೆಲ್ಬೇಕು, ಮೊಮ್ಮಗನ್ಗೋಸ್ಕರ. ಅಲ್ಲೂ ಇದೆ ಮೈತ್ರಿ ಪಕ್ಷ, ಅವ್ರ ಯಾಕೆ ಅಲ್ಲೆಲ್ಲ ಹೋಗ್ತಾ ಇಲ್ಲ ಅವರು? ದೇವೇಗೌಡರು ಯಾಕೆ ಆ ಕಡೆ ಹೋಗ್ತಾ ಇಲ್ಲ? ಶಿಗ್ಗಾವಿಗೆ ಹೋಗ್ತಾ ಇಲ್ಲ, ಸಂಡೂರು ಕಡೆ ಹೋಗ್ತಾ ಇಲ್ಲ, ಯಾಕೆ ಹೋಗ್ತಾ ಇಲ್ಲ?
ಸಂಡೂರು.
ಇದ್ರಲ್ಲೂ ಸ್ವಾರ್ಥ ದೇವೇಗೌಡರದು, ಕುಟುಂಬ ರಾಜಕಾರಣ.
ಭಾವನಾತ್ಮಕವಾಗಿ ಮಾತಾಡ್ತಾರೆ. ಒಂದ್ ಕಡೆ ದೇವೇಗೌಡರು ಅಳೋದು, ಕುಮಾರಸ್ವಾಮಿ ಅಳೋದು, ಅವ್ರ ಫ್ಯಾಮಿಲಿ ಬಂದು ಅಳೋದು, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಒಂದು
ಈ ಈ ಈ ಈಗಾಗ್ಲೇ ಈಗಾಗ್ಲೇ ನಮ್ಮ ನಾಯಕರು ಹೇಳಿದ್ರು, ಸಿದ್ದರಾಮಣ್ಣ ಅವರು ತುಂಬಾ ಚೆನ್ನಾಗಿ ಹೇಳಿದ್ರು. ಪಾಪ ಅವರು ಅಳದಿದ್ದ ಅಂದ್ರೆ ಹಲವಾರು ಮಹಿಳೆಯರಿಗೆ, ಯುವತಿಯರಿಗೆ ಅನ್ಯಾಯ ಆಗಿದೆ ಅಲ್ಲೋಗಿ ಹಳ್ಳಿ ಹಾಸನದಲ್ಲಿ ಅಂತ. ನಾವು ಸಿದ್ದರಾಮಣ್ಣ ಅವರ ಕಾರ್ಯಕರ್ತರಾಗಿ ನಾವು ಹೇಳ್ತೀವಿ, ದಯವಿಟ್ಟು ದೇವೇಗೌಡ್ರ, ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಹೆಣ್ಮಕ್ಳಿಗೆ ಮೋಸ ಆಗಿದೆ, ದಯಮಾಡಿ ನೀವು ಹಾಸನದಲ್ಲಿ ಹೋಗಿ ಆ ಗ- ಕಣ್ಣೀರ್ ಹಾಕ್ಬೇಕು. ಅಲ್ಲಿ ನೊಂದಿರತಕ್ಕಂಥ ಮಹಿಳೆಯರಿಗೆ, ದೌರ್ಜನ್ಯ ಆಗಿರತಕ್ಕಂಥ ಮಹಿಳೆಯರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ದೇವೇಗೌಡರಲ್ಲಿ ಮನವಿ ಮಾಡ್ತೀನಿ.
Thank you.